ಸಭೆ ಮಾಡಲಿಕ್ಕೆ ಮೂಲ ಉದ್ದೇಶ, ದೇವರತ್ನ ಫೌಂಡೇಶನ್ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಫೆಬ್ರವರಿ ತಿಂಗಳಲ್ಲಿ ಒಂದು ಎಕ್ಸಾಮ್ನ ಕಂಡಕ್ಟ್ ಮಾಡ್ತದೆ. ಅದು I A S ತರಬೇತಿಗೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡುವಂತ ಒಂದು ಪರೀಕ್ಷೆ. ಆ ಪರೀಕ್ಷೆಯಲ್ಲಿ ತಾವು ಎಷ್ಟು ಜನ ಭಾಗವಹಿಸಿದ್ರಿ ಅಂತ, ಪರೀಕ್ಷೆಗೆ ಎಷ್ಟು ಜನ ಭಾಗವಹಿಸಿದ್ರಿ? ಇಬ್ರು. ಆ, ನಮ್ಮ ಎಚ್ ಡಿ ಕೋಟೆ ಮತ್ತು ಸರಗೂರು ತಾಲೂಕಿಂದ ಎಷ್ಟು ಜನ ವಿದ್ಯಾರ್ಥಿಗಳು ನೋಂದಣಿ ಆಗಿದ್ದಾರೆ? ಅನೂಪ್ ಅವರೇ, ನೋಂದಣಿ ಆಗಿರೋ ವಿದ್ಯಾರ್ಥಿಗಳು ಎಷ್ಟು ಜನ? ಇನ್ನೂರ ಐವತ್ತು ಜನ ಎಚ್ ಡಿ ಕೋಟೆ ಮತ್ತು ಸರಗೂರು ತಾಲೂಕಿಂದ ನೋಂದಣಿ ಆಗಿದ್ದೀರಿ. ಇನ್ನೂರ ಐವತ್ತು ಜನ ನೋಂದಣಿಯಾಗಿ ಪರೀಕ್ಷೆಗೆ ಹಾಜರಾಗಿದ್ದಂಥವ್ರು ಹದಿನಾರರಿಂದ ಹದಿನೇಳು ಜನ. ಹಂಗಾಗಿ ನಾನು ನೇರವಾಗಿ ವಿದ್ಯಾರ್ಥಿಗಳನ್ನ ಕರೆಸಿ ವಿದ್ಯಾರ್ಥಿಗಳ ಜೊತೆ ಮಾತಾಡೋಣ ಅಂತ ಇಷ್ಟು ದೂರ ಬಂದ್ವಿ. ಮತ್ತೆ ನಿರಂತರವಾಗಿ ನಿಮಗೆ ಸ್ಪರ್ಧಾ ಅರಿವು ಅನ್ನುವಂತಹ ಇಡೀ ಕರ್ನಾಟಕ ರಾಜ್ಯದಲ್ಲೇ ನಂಬರ್ ಒನ್ ಸ್ಥಾನವನ್ನು ಗಳಿಸಿರುವಂಥ ಒಂದು ಸ್ಪರ್ಧಾ ಪರೀಕ್ಷೆಗಳಿಗೆ ಪೂರಕವಾದ ಒಂದು ಮಾಸಿಕ ಪತ್ರಿಕೆಯನ್ನು ನಿಮಗೆ ತಲುಪಿಸ್ತಾ ಇದ್ವಿ. ಮತ್ತೆ ಆ ಪುಸ್ತಕವನ್ನಷ್ಟೇ ಓದಿ ಹಲವಾರು ಜನ I A S pass ಮಾಡಿದವರು, ಕೆ ಎ ಎಸ್ ಪಾಸ್ ಮಾಡಿದವರು, ಪಿ ಎಸ್ ಐ ಪಾಸ್ ಮಾಡಿದವರು, ಕೆ ಎಸ್ ಪಿ ಎಸ್ ಮುಖಾಂತರ ಡಿ ವೈ ಎಸ್ ಪಿಗಳಾದವರು, ಪಿ ಡಿ ಒ ಆದವರು ತುಂಬ ಜನ ಇದ್ದಾರೆ. ಆ ಪ ಪುಸ್ತಕವನ್ನು ಪ್ರತಿ ತಿಂಗಳು ನಿಮಗೆ ತಲುಪಿಸ್ತಾ ಇದ್ವಿ. ನಮಗೆ ಒಂದು ನೋವಿನ ಸಂಗತಿ, ಇಷ್ಟೆಲ್ಲ ಮೂಲಭೂತ ಸೌಕರ್ಯಗಳನ್ನ ದೊರಕಿಸಿಕೊಟ್ರು ವಿದ್ಯಾರ್ಥಿಗಳ ಭಾಗವಹಿಸುವಿಕೆ ತುಂಬಾ ಕಡಿಮೆ ಕಾಣಿಸ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತ ಹುಡ್ಕೊಂಡು ನಾವು ಪ್ರತಿ ತಾಲೂಕಿಗೆ ನಾನೇ ಖುದ್ದು ನೇರ ಭೇಟಿ ಕೊಟ್ಟು ನಿಮ್ಮ ನಿಮ್ಮ ಅಹವಾಲುಗಳನ್ನ, ನಿಮ್ಮ ನಿಮ್ಮ ಸಮಸ್ಯೆಗಳನ್ನ, ನಿಮಗಿರ್ತಕ್ಕಂಥ ಗೊಂದಲಗಳನ್ನ ಕೇಳಿ ಹೋಗೋಣ ಅಂತ ಬಂದಿದ್ದೀನಿ. ನಮಗೆ ಇದು ಮೂಲವಾಗಿ ಅರ್ಥ ಆಗಬೇಕು. ನಾನೀಗ ಎಲ್ಲ ತಮ್ಮ ಹೆಸರುಗಳನ್ನ ಪರಿಚಯ ಮಾಡುವಾಗ ಕೇಳಿದೆ, ಪಿ ಯು ಸಿ ಓದ್ತಾ ಇದ್ದೀರಿ, ಡಿಗ್ರಿ ಓದ್ತಾ ಇದ್ದೀರಿ, ಡಿಗ್ರಿ ಮುಗಿಸಿರೋದಿದ್ದೀರಿ, ಮಾಸ್ಟರ್ ಡಿಗ್ರಿ ಓದ್ತಾ ಇದ್ದೀರಿ. ನೀವು ಈ ದೇಶದ, ಈ ನಾಡಿನ ಎಚ್ ಡಿ ಕೋಟೆ ಮತ್ತು ಸರಗೂರು ತಾಲೂಕಿನ ಆಸ್ತಿ. ಎಲ್ಲರೂ ತುಂಬಾ ನಿಮ್ಮ ನಿಮ್ಮ ಜೀವನ ಕ್ರಮನ ಹಗುರವಾಗಿ ತಗೊಬಿಟ್ಟಿದ್ದೀರಿ. ನಾವು ರಾಜಕಾರಣಿಗಳು, ರಾಜಕಾರಣಕ್ಕೆ ಬಂದು ನೋಡಿದ್ವಿ, ರಾಜಕಾರಣದಲ್ಲಿ ಜನರಿಗೆ ಏನು ಸಹಾಯ ಮಾಡೋಕ್ಕಾಗತ್ತಾ ಅಂತ ಏನು ಕಾಣಿಸ್ಲಿಲ್ಲ. ಸರ್ಕಾರಿ ಯೋಜನೆಗಳನ್ನ ನೇರವಾಗಿ ಜನರಿಗೆ ಜಾರಿ ಮಾಡುವಂತ ಬಯಸಿದ್ವಿ, ಅದು ಸಾಧ್ಯ ಆಗಲಿಲ್ಲ. ಮತ್ತೆ ನಾವು ರಾಜಕಾರಣ ಇರೋ ಕಾರಣಕ್ಕೆ ಪ್ರತಿ ಮನೆಗೆ ಗ್ರಾಮ ಪಂಚಾಯತ್ ಮೆಂಬರ್ಗಳನ್ನ, ಪ್ರತಿ ಮನೆಗೆ ಕೌನ್ಸಿಲರ್ಗಳನ್ನ, ಪ್ರತಿ ಮನೆಗೆ ತಾಲೂಕ್ ಪಂಚಾಯತ್ ಮೆಂಬರ್ಗಳನ್ನ, ಪ್ರತಿ ಮನೆಗೆ ಜಿಲ್ಲಾ ಪಂಚಾಯತ್ ಮೆಂಬರ್ಗಳನ್ನ, ಪ್ರತಿ ಮನೆಗೆ ಎಂ ಎಲ್ ಎಗಳನ್ನ, ಪ್ರತಿ ಮನೆಗೆ ಎಂ ಎಲ್ ಸಿಗಳನ್ನ, ಪ್ರತಿ ಮನೆಗೆ ಎಂ ಪಿಗಳನ್ನ ಮಾಡೋಕ್ಕಾಗತ್ತಾ? ಆಗಲ್ಲ ಅಲ್ವಾ? ಆದರೆ ಪ್ರತಿ ಮನೆಗೆ ಉದ್ಯೋಗಸ್ಥರನ್ನ ಮಾಡಿ ಒಂದು ದೊಡ್ಡ ಔದ್ಯೋಗಿಕ ವರ್ಗ ಸೃಷ್ಟಿ ಮಾಡ್ಬೋದಾ? ಸಾಧ್ಯತೆ ಇಲ್ವಾ? ಅದಕ್ಕಾಗಿ ದೇವರತ್ನ ಫೌಂಡೇಶನ್ ನಿಮ್ಮ ಮನೆ ಬಾಗಿಲಿಗೆ ಬಂದಿದ್ದು. ನಾವು ಎಲ್ಲರಿಗೂ ಎಲ್ಲ ವಿಧವಾದ ಅಧಿಕಾರಗಳು ಕೊಡೋಕ್ಕಾಗಲ್ಲ, ಆದರೆ ಓದ್ತಾ ಇರೋ ನಿಮ್ಗೆ ಉತ್ತಮ ವಿದ್ಯಾಭ್ಯಾಸವನ್ನು ಕೊಟ್ಟು ನಿಮ್ಮನ್ನ ಉದ್ಯೋಗಸ್ಥರನ್ನಾಗಿ ಖಂಡಿತ ಮಾಡಲೇಬಹುದು. Devaratna foundation I A S I P S ಹೊರತುಪಡಿಸಿ ಬೇರೆ ಯಾವುದೇ ಪರೀಕ್ಷೆಗಳಿಗೂ ತರಬೇತಿಯನ್ನ ಕೊಡೋದಿಲ್ಲ. ಇದು ನಿಮ್ಮೆಲ್ಲರಿಗೂ ಸ್ಪಷ್ಟವಾಗಿ ಗೊತ್ತಿರಲಿ. ಯಾಕೆ ಬೇರೆ ಪರೀಕ್ಷೆಗಳಿಗೆ ತರಬೇತಿ ಕೊಡಲ್ಲ ಅಂದ್ರೆ, ನೀವು I A S I P ಎಸ್ಗೆ ತರಬೇತಿ ತಗೊಂಡ್ರೆ ದೇಶದ ಯಾವುದೇ ವಿಧವಾದ ಪರೀಕ್ಷೆಯನ್ನು ಎದುರಿಸಬಹುದು. ಯು ಪಿ ಎಸ್ ಸಿಗೆ ನೀಡುವಂತಹ ಪರೀಕ್ಷಾ ತರಬೇತಿಯೇ ಈ ದೇಶದಲ್ಲಿ ಅತ್ಯಂತ ಮಹೋನ್ನತವಾದ ಒಂದು ಉತ್ತಮ ತರಬೇತಿ. ಅದಕ್ಕೆ ನೀವು ತರಬೇತಿ ತಗೊಂಡು ಪರಿಣಿತರಾದ್ರೆ ಈ ದೇಶದಲ್ಲಿ ನಡೆಸುವಂತ ಯಾವುದೇ ಸರ್ಕಾರಿ ಪರೀಕ್ಷೆಗಳು ನಿಮಗೆ ಲೆಕ್ಕಕ್ಕೆ ಬರಲ್ಲ. ಹಾಗಾಗಿ ನಾವು ಅತ್ಯುನ್ನತ ಮಹೋನ್ನತವಾದ I A S ತರಬೇತಿಯನ್ನೇ ನಿಮಗೆ ನೀಡ್ತೀವಿ. ನಿಮ್ಮ ಶಕ್ತಿಯನುಸಾರ I A S ಹೋದವರು I A S officers ಆಗ್ಬೋದು, ಡಿ ಸಿಗಳು ಮತ್ತೆ ಇನ್ನಿತರ ವಿಭಾಗಗಳ ಕಾರ್ಯದರ್ಶಿಗಳಾಗ್ಬೋದು, I P S officers ಆಗಿ ಎಸ್ ಪಿಗಳು, ಕಮಿಷನರ್ಗಳಾಗ್ಬೋದು. ಅವರು ಅದಕ್ಕೂ ಶಕ್ತಿ ಇಲ್ಲದವರು ಕೆ ಎ ಎಸ್ ಆಗ್ಬೋದು, ತಹಸೀಲ್ದಾರ್ಸು, ಇನ್ನು ಇನ್ನು ಮುಖಾಂತರ ಎ ಸಿಗಳು, ಉಪವಿಭಾಗಾಧಿಕಾರಿಗಳು ಅದಾಗ್ಬೋದು. ಅದಕ್ಕೂ ಶಕ್ತಿ ಇಲ್ಲದವರು ಡಿ ವೈ ಎಸ್ ಪಿಗಳು, ಸಬ್ ಇನ್ಸ್ಪೆಕ್ಟರ್ಗಳಾಗ್ಬೋದು. ಅದಕ್ಕೂ ಶಕ್ತಿ ಇಲ್ಲದವರು ಪಿ ಡಿ ಒಗಳು, ಇತರೆ ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲಿ ಅಧಿಕಾರಿಗಳಾಗ್ಬೋದು. ಅದಕ್ಕೂ ಶಕ್ತಿ ಇಲ್ಲದವರು ವಿಲೇಜ್ ಅಕೌಂಟ್ಸು, ಎಫ್ ಡಿ ಎಗಳು ಈ ಥರ ವರ್ಗಕ್ಕೆ ಹೋಗ್ಬೋದು. ಏನೂ ಇಲ್ಲದಿದ್ರೆ ಕೊನೆ ಪಕ್ಷ ಒಂದು ಫಾರೆಸ್ಟ್ ಗಾರ್ಡರ್ ಹೋಗಿ ಸರ್ಕಾರಿ ಹುದ್ದೆಯನ್ನು ಅಲಂಕರಿಸ್ಬೋದು. ಕಷ್ಟವಾ ಇದು? ನಿಮಗೆ ಹಲವು ಯೂಟ್ಯೂಬ್ಗಳಲ್ಲಿ, ಪತ್ರಿಕಾ ಮಾಧ್ಯಮಗಳಲ್ಲಿ, ಟಿವಿ ಟಿವಿ ಚಾನೆಲ್ ನೋಡಿರ್ತೀರಿ. K S R T C conductor ಮಕ್ಕಳು I A S pass ಮಾಡಿದ್ರು, K S R T C driver ಮಕ್ಕಳು I P S ಆದರು, ಅಂಗನವಾಡಿ ಕಾರ್ಯಕರ್ತೆಯ ಮಗ I A S ನ ಮೊದಲನೇ ಪರೀಕ್ಷೆಯಲ್ಲಿ ಪಾಸ್ ಆದರು, ಆಟೋ ಚಾಲಕನ ಮಗ ತಹಸೀಲ್ದಾರ್ ಆಗಿ ಅಧಿಕಾರ ಸ್ವೀಕಾರ ಮಾಡಿದ್ರು. ಕೇಳಿದ್ರೆ ಇವೆಲ್ಲ. ಆದ್ರೆ ನಿಮಗೆ ಸ್ವಾಭಿಮಾನ, ಛಲ, ಕೆಚ್ಚು ಅನ್ನೋದಿಲ್ವಾ? ಪ್ರತಿಯೊಬ್ಬ ವ್ಯಕ್ತಿಗೆ ಮನೋವೈಜ್ಞಾನದ ಪ್ರಕಾರ ಮನೋವಿಜ್ಞಾನದ ಪ್ರಕಾರ ಮಸ್ತಿಷ್ಕದ ಕುಣಿಕೆಗಳು ಒಂದೇ ಸಮಾನಾಂತರದಲ್ಲಿರ್ತದೆ. ಏನೋ ಮಸ್ತಿಷ್ಕದ ಕುಣಿಕೆಗಳು, ಮಸ್ತಿಷ್ಕ ಅಂದ್ರೆ ಮಿದುಳು, ತಲೆ, ಆದ್ರೆ ಅದರಲ್ಲಿ ಜ್ಞಾನದ ಕುಣಿಕೆಗಳಿರ್ತವೆ. ಅದು ಬಡವನಿಗೆ, ಶ್ರೀಮಂತನಿಗೆ, ರಾಜಕಾರಣಿ ಮಗನಿಗೆ ಮತ್ತು ಅಧಿಕಾರಿ ಮಗನಿಗೆ ಅಂತೇಳಿ ತೆರ್ಕೊಳ್ಳಲ್ಲ. ಪ್ರತಿಯೊಬ್ಬ ಓದುವ ವಿದ್ಯಾರ್ಥಿಗೆ ಜ್ಞಾನ ಜಾಸ್ತಿ ಆದಂಗೆ ತನ್ನ ತಾನೇ ತೆರ್ಕೊತಾ ಹೋಗ್ತದೆ. ಅತ್ಯಂತ ಬುದ್ಧಿವಂತರಾಗಿದ್ದ ವಿಶ್ವೇಶ್ವರಯ್ಯನವ್ರಿಗೆ ಅದು ತೆರ್ಕೊಂಡಿದ್ದು ಬರೀ ಏಳಂತೆ. ಇದು ಸಂಶೋಧನೆ.
ವಿಶ್ವೇಶ್ವರ ಗತಿ ಕೇಳಿದ್ರಲ್ವಾ? ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಮೈಸೂರಿನ ದಿವಾನರಾಗಿದ್ರಲ್ಲ ಅವರು, ಅವರಿಗೆ ತೆರೆದಿದ್ದ ತನ್ನ ಮನಸ್ಸು ಅದು ನಿಮಗೆ ಗೊತ್ತಿಲ್ಲದಂಗೆ ತಮ್ಮ ಕುಣಿಕೆಗಳನ್ನ ತೆರ್ಕೋತಾ ಹೋಗುತ್ತೆ. ಅಲ್ಲಿ ಜ್ಞಾನ ತುಂಬಿ ಅದು ಶೇಖರಣೆ ಆಗಿ ಒಂದು ಸ್ಟೋರ್ ಆಗಿರ್ತದೆ. ನೀವು ಪರೀಕ್ಷೆಗಳನ್ನ ಎದುರಿಸೋ ಸಂದರ್ಭಕ್ಕೆ ಆ ಮಸ್ತಿಷ್ಕದ ಕುಣಿಕೆಗಳು ನಿಮಗೆ ಆ ಜ್ಞಾನವನ್ನ ಸಪ್ಲೈ ಮಾಡ್ತದೆ. ಹೇಗೆ ಒಂದು ವಾಹನ ಚಲಿಸ್ಬೇಕಾದ್ರೆ ಆ ಪೆಟ್ರೋಲ್ ಡೀಸೆಲ್ ಬೇಕಾದ ಶಕ್ತಿಯನ್ನು ತುಂಬಿಕೊಡ್ತದೆ, ಹಾಗೆ ನಿಮ್ಮ ಮಸ್ತಿಷ್ಕದ ಕುಣಿಕೆಗಳು ನಿಮಗೆ ಬೇಕಾದಂತ ಜ್ಞಾನವನ್ನು ಸಪ್ಲೈ ಮಾಡ್ಕೊಡ್ತದೆ. ನಿಮ್ಮ ಬಂಡವಾಳ ಹಾಕ್ಬೇಕು, ಅದಕ್ಕೆ ಹಾಕ್ಬೇಕಾ? ಮತ್ತೆ ಗೊಂದಲ ಏನು ನಿಮ್ಮಲ್ಲಿ? ದೇವರತ್ನ ಫೌಂಡೇಶನ್ ನಿಮಗೋಸ್ಕರ ವಾರ್ಷಿಕ ಐದು ಕಾಲು ಕೋಟಿ ರೂಪಾಯಿಯನ್ನ ವಿನಿಯೋಗಿಸ್ತಾ ಇದೆ. ನೀವು ತಲೆಗೆ ಹಾಕೋ ಶಾಂಪುವಿಂದ ಹಿಡಿದು ನಿಮ್ಮ ಸೋಪು, ನಿಮ್ಮ ಊಟ, ಉಪಚಾರ, ವಸತಿ ಎಲ್ಲವನ್ನೂ ನೋಡ್ಕೊತದೆ. ನೀವು ಕೇವಲ ಪರೀಕ್ಷೆಯನ್ನ ಬರೆದು ಪಾಸಾಗಿ ಬಂದಷ್ಟೇ ಸಾಕು. ಸರಿ, ಪರೀಕ್ಷೆಯನ್ನು ಎಲ್ಲರೂ ಎದುರಿಸ್ತೀರಿ, ಕೆಲವರು ಫೇಲ್ ಆಗ್ಬಿಡ್ತೀರಿ, ಅವ್ರ ಪರಿಸ್ಥಿತಿಯನ್ನು ಯೋಚನೆ ಮಾಡ್ತೀರಿ. ಅವರಿಗೂ ಸಹ ನಿಮಗೆ ಪ್ರತಿ ತಿಂಗಳು ಸ್ಪರ್ಧಾ ಅರಿವು ಎನ್ನುವಂತಹ ಪುಸ್ತಕಗಳನ್ನ ಮತ್ತೆ ನಿಮಗೆ ಬೇಕಾದಂತಹ ಎಲ್ಲ ಪುಸ್ತಕ ಸಲಕರಣೆಗಳನ್ನ ನಿಮ್ಮ ಮನೆ ಮನೆಗೆ ತಲುಪಿಸಲಾಗ್ತದೆ. ನೀವು ಮನೆಯಲ್ಲೂ ಕೂತು ಓದ್ಬೋದು. ಸಂಕ್ಷಿಪ್ತವಾದ ವಿಚಾರ ಇಷ್ಟೇ. ಕೋಚಿಂಗ್ ಕ್ಲಾಸ್ಗೆ ಓದಿ ಅಲ್ಲಿ ಸೇರಿ ಓದ್ದವರೆಲ್ಲ ಪ್ರವೀಣರು, ಅವರೆಲ್ಲ ದೊಡ್ಡ ದೊಡ್ಡ ಉದ್ಯೋಗ ಕೊಡೋಗ್ಬಿಡ್ತಾರೆ. ಮನೇಲಿ ಕೂತು ಓದ್ದವರು ಏನೋ ಮಾಡೋಕ್ಕಾಗಲ್ಲ ಅಂತೇನಲ್ಲ. ಅದಕ್ಕೆ ನಾನು ಈ ಹಿಂದೆ ಮಾತನಾಡುವಾಗ ಆಟೋ ಚಾಲಕರ ಮಕ್ಕಳು, K S R T C bus ಚಾಲಕರ ಮಕ್ಕಳು, ಅಂಗನವಾಡಿ ಕಾರ್ಯಕರ್ತರ ಮಕ್ಕಳು, ಅವರನ್ನು ನಿಮಗೆ ಉದಾಹರಣೆ ಕೊಟ್ಟಿದ್ದು. ಓದು ಅನ್ನೋದು ಕಠಿಣ ಪರಿಶ್ರಮ, ಗುರು ಮಾರ್ಗದರ್ಶಕ ಅಷ್ಟೇ. ನಿಮ್ಮ ಕಠಿಣ ಪರಿಶ್ರಮದಿಂದ ಸಾಧನೆ ವಿನ ಗುರುವಿನ ನಿಮ್ಮ ಸಾಧನೆ ಆಗಲ್ಲ. ಕಾರಣ ಇಷ್ಟೇ, ಸಿದ್ದರಾಮಯ್ಯ ಸಾಹೇಬರಿಗೆ ಪಾಠ ಮಾಡಿದಂಥವ್ರು ಒಬ್ಬ ಗುರುಗಳು, ಅವ್ರು ಯಾವತ್ತೂ ಮುಖ್ಯಮಂತ್ರಿ ಆಗಲಿಲ್ಲ. ಆದ್ರೆ ಪಾಠವನ್ನ ಕೇಳಿದಂತ ವಿದ್ಯಾರ್ಥಿ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಈ ರಾಜ್ಯವನ್ನ ಆಳುವ, ಅದು ಎರಡನೇ ಬಾರಿ ರಾಜ್ಯದ ಮುಖ್ಯಮಂತ್ರಿಗಳ ಕೆಲಸ ಮಾಡ್ತಾ ಇದ್ದಾರೆ. ಇದೆಲ್ಲ ನಿಮ್ಗೆ ಆದರ್ಶ ಅಲ್ವಾ? ಹೌದಾ ಇಲ್ವಾ? ಹಾಗಾಗಿ ನೀವು ಗೊಂದಲಗಳಿಗೆ ಎಡೆ ಮಾಡದೆ, ನಮಗೆ ಶಕ್ತಿ ಇಲ್ಲ, ನಮಗೆ ಓದ್ಲಿಕ್ಕಾಗಲ್ಲ, ನಮಗೆ ಬಡತನ, ನಮಗೆ ಮನೇಲಿ ತೊಂದರೆ, ತಂದೆ ತಾಯಿಗಳ ತೊಂದರೆ ಅಂತ ಯೋಚನೆ ಮಾಡದೆ, ಅವರ ಜವಾಬ್ದಾರಿಯನ್ನ ಅವ್ರು ಹೇಗೆ ನಿರ್ವಹಿಸ್ತಾರೆ ತಂದೆ ತಾಯಿಗಳ ಹಾಗೆ ನೀವು ನಿಮ್ಮ ಓದುವ ಕ್ರಮವನ್ನ ಅತ್ಯಂತ ಗಂಭೀರವಾಗಿ, ಅತ್ಯಂತ ಯಶಸ್ವಿಯಾಗಿ ಓದಿ ನಿಮ್ಮ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಬೇಕು. ಈಗ ಹೇಳಿ, ಎಷ್ಟು ಜನ I A S ಆಗ್ತೀರಿ?
ಇನ್ನೂ ಕೆಲವು ಗೊಂದಲ, ನಾವು ಓದ್ಬೋದಾ ಓದಕ್ಕಾಗಲ್ವಾ ಅಂತ. ಓದು ಯಾರ ಅಪ್ಪನ ಮನೆ ಸೊತ್ತಲ್ಲ. ನಮ್ಮೆಲ್ಲರಿಗೂ ಆದರ್ಶ ಚೇತನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾವ್ ಯಾರೂ ನೋಡದಂತ ಕಡು ಬಡತನವನ್ನು ನೋಡಿದ್ರು. ನಾವು ಯಾರೂ ಅನುಭವಿಸಿದಂತಹ ಜಾತಿಯ ತಾರತಮ್ಯವನ್ನು ಅನುಭವಿಸಿದ್ರು. ಇವತ್ತು ನಮ್ಮೆಲ್ಲರ ಸಮ್ಮುಖದಲ್ಲಿ ಇಡೀ ವಿಶ್ವಕ್ಕೆ ಪರಿಚಯವಾದ ವಿಶ್ವಜ್ಞಾನಿಯಾಗಿ ನಮಗೆಲ್ಲ ಆದರ್ಶವಾಗಿದ್ದಾರೆ. ಎಲ್ಲ ಸ್ಪಷ್ಟತೆಗಳನ್ನ ನೀವು ಅರ್ಥ ಮಾಡ್ಕೋಬೇಕು. ಯಾವುದೇ ವಿಧವಾದ ಗೊಂದಲಗಳು ಎಡೆ ಮಾಡ್ಕೊಡ್ಬಾರ್ದು. ಮತ್ತೆ ದೇವರತ್ನ ಫೌಂಡೇಶನ್ ನಿಮ್ಮ ಎಲ್ಲ ಜವಾಬ್ದಾರಿಗಳ ನೇರವಾಗಿ ತಾಳ್ತದೆ, ನಿಮಗೆ ಪೂರಕವಾದ ಎಲ್ಲ ಅನುಕೂಲಗಳನ್ನ ಮಾಡಿಕೊಡ್ತದೆ. ನಿಮ್ಮ ಏಕೈಕ ಜವಾಬ್ದಾರಿ ಶ್ರಮಪಟ್ಟು ಓದ್ಬೇಕಷ್ಟೇ. ಮೊಬೈಲ್ಗಳನ್ನ, ವಾಟ್ಸಪ್ ಚಾಟ್ಗಳನ್ನ, ಯೂಟ್ಯೂಬ್ ನೋಡೋದನ್ನ, ಇನ್ಸ್ಟಾಗ್ರಾಮ್ ನೋಡೋದನ್ನ, ಫೇಸ್ಬುಕ್ ನೋಡೋದನ್ನ ಸ್ಟಾಪ್ ಮಾಡಬೇಕು. ಬಹುಮುಖ್ಯವಾಗಿ ಸಂಜೆ ಟೈಮು ಸೀರಿಯಲ್ ನೋಡೋದನ್ನ ಬಂದ್ ಮಾಡಬೇಕು. ಪ್ರತಿದಿನ ಸರ್ವೆ ಪ್ರಕಾರ, ಸಂಶೋಧನೆ ಪ್ರಕಾರ ಒಬ್ಬ ವಿದ್ಯಾರ್ಥಿ ಹತ್ತು ಗಂಟೆಗಳ ಕಾಲ ಓದಿದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೇವಲ ಹನ್ನೊಂದು ತಿಂಗಳಲ್ಲಿ ಆತ I A S ಅಧಿಕಾರಿಯಾಗಿ ಹೊರಹೊಮ್ಮಬೋದು ಅಂತೇಳಿ ಸಂಶೋಧನೆ ಹೇಳ್ತಾ ಇದೆ, ನಾ ಹೇಳ್ತಾ ಇಲ್ಲ. ಕಷ್ಟನ ಇದು? ನಮ್ಮ ಅಭಿಷೇಕ್ ಮಾತಾಡುವಾಗ ಹೇಳಿದ್ರು, ನಾ ಹಂಡ್ರೆಡ್ಗೆ ಔಟ್ ಆಫ್ ಹಂಡ್ರೆಡ್ ಮಾಡ್ತಾ ಇದ್ದೀನಿ ಅಂತ. ಈ ತರ ನಿಮ್ಮ ಜ್ಞಾನದ ಕುಣಿಕೆಗಳು, ಮಸ್ತಿಷ್ಕದ ಕುಣಿಕೆಗಳು ಪ್ರತಿಯೊಬ್ಬರಿಗೂ ಅಲರ್ಟ್ ಆಗಿರ್ತವೆ. ನೀವು ಅದನ್ನ ಜಾಗೃತಿ ಮಾಡುವಂತ ಪ್ರಯತ್ನ ಮಾಡಬೇಕು. ಮೊಬೈಲ್ ನೋಡ್ತಾರೆ ಅಣ್ಣ, ಅದೇ ಹೇಳಕ್ ಬಂದಿದ್ದು. ಮೊಬೈಲ್ಗಳು, ಸಾಮಾಜಿಕ ಜಾಲತಾಣ ನಮ್ಮನ್ನ ವಿನಾಶದ ಅಂಚಿಗೆ ಕರೆದೊಯ್ತವೆ. ನಮಗೆ ಕಾಲಾವಕಾಶ ಇದೆ ಇದನ್ನ ನೋಡ್ಲಿಕ್ಕೆ, ಜೀವನದಲ್ಲಿ ಖುಷಿ ಪಡ್ಲಿಕ್ಕೆ, ಸಂತೋಷ ಪಡ್ಲಿಕ್ಕೆ. ಯಾವಾಗ ನಾವು ನಮ್ಮ ಜವಾಬ್ದಾರಿಗಳನ್ನ ಪರಿಪೂರ್ಣವಾಗಿ ನಿರ್ವಹಿಸಿದ ಮೇಲೆ. ಇಪ್ಪತ್ನಾಲ್ಕು ಗಂಟೆನಲ್ಲಿ ಎಂಟು ಗಂಟೆ ಕಂಪಲ್ಸರಿ ಎಲ್ಲರೂ ನಿದ್ರೆ ಮಾಡಿ, ಒಂದು ಒಂದರಿಂದ ಒಂದೂವರೆ ಎರಡು ಗಂಟೆ ನಿಮ್ಮ ಎಂಟರ್ಟೈನ್ಮೆಂಟ್ ಇಟ್ಕೊಳ್ಳಿ. ನೀವು ಟಿ ವಿ ನೋಡೋದು, ಮೊಬೈಲ್ ನೋಡೋದು, ಫ್ರೆಂಡ್ಸ್ಗೆ ಹಾಯ್ ಬಾಯ್ ಹೇಳೋದು, ಫೋನ್ ಮಾಡೋದು. ಇನ್ನುಳಿಕೆ ಹಾಫ್ ಅನ್ ಅವರ್ ಒನ್ ಅವರ್ನ ರಿಲ್ಯಾಕ್ಸ್ ಮಾಡಿ ಕಂಪ್ಲೀಟ್. ಪೂರ್ತಿ ಸಮಯವನ್ನ ಚೆನ್ನಾಗಿ ಓದೋಕೆ ಬಳಸಿ. ನೀವು ಕಾಲೇಜ್ಗೆ ಹೋಗಿ ಓದ್ತಿರೋ, ಮನೇಲಿ ಕೂತು ಓದ್ತಿರೋ, ಅಥವಾ ತರಬೇತಿ ಸಂಸ್ಥೆಗಳಿಗೆ ಹೋಗಿ ಓದ್ತಿರೋ, ಓದೋದಕ್ಕೆ ವಿನಿಯೋಗಿಸಿ. ಒಂದೇ ಒಂದು ವರ್ಷದಲ್ಲಿ ನಿಮ್ಮೆಲ್ಲರ ಭವಿಷ್ಯ ಬದಲಾವಣೆ ಆಗ್ತದೆ. ಕಲ್ಲಮಳ್ಳ ನಮ್ಮ ಮಂಜುಣ್ಣ ಹೇಳಿದ್ರಲ್ಲ, ನಾವು ಪ್ರಿಲಿಮ್ಸ್ ಎಲ್ಲ ಪಾಸ್ ಮಾಡಿದ್ವಿ, ನಮ್ಗೆ ಯಾರು ಅಲ್ಲಿ ಮೇನ್ಸ್ಗೆ ಹೋಗೋಕ್ಕೆ ಅವಕಾಶಗಳಿಲ್ಲ ಅಂತ. ನಿಮ್ಗೆ ಆ ಥರ ತೊಂದರೆಗಳು ಗೊಂದಲಗಳಾಗಲ್ಲ. ನೀವು ಪ್ರಿಲಿಮ್ಸ್ ಪಾಸ್ ಮಾಡ್ತಾ ಇದ್ದಂಗೆ ದೇವರತ್ನ ಫೌಂಡೇಶನ್ ನಿಮ್ಮ ಜೊತೆಗಿರ್ತದೆ. ಅಲ್ಲಿ ಯಾವುದೇ ವಿಧವಾದ ಬೇಡಿಕೆಗಳು ಬಂದರೂ ಆ ಎಲ್ಲ ಬೇಡಿಕೆಗಳನ್ನ ದೇವರತ್ನ ಫೌಂಡೇಶನ್ ಪೂರೈಸಿ ನಿಮ್ಮನ್ನ ಸ್ಪಷ್ಟ ದೊಡ್ಡ ಮಟ್ಟದ ಅಧಿಕಾರಿಗಳನ್ನಾಗಿ ನಿರ್ಮಾಣ ಮಾಡ್ತದೆ. ಇದು ಕೇವಲ ವಾಗ್ದಾನವಲ್ಲ, ನಮ್ಮ ಆತ್ಮಸಾಕ್ಷಿಯ ಮಾತು.
ದೇವರತ್ನ ಫೌಂಡೇಶನ್ ಉದ್ದೇಶ ಇಷ್ಟೇ, ದೊಡ್ಡ ದೊಡ್ಡ ಅಧಿಕಾರಿಗಳ ಮಕ್ಕಳು, ದೊಡ್ಡ ದೊಡ್ಡ ರಾಜಕಾರಣಿಗಳ ಮಕ್ಕಳು, ದೊಡ್ಡ ದೊಡ್ಡ ಬಿಸ್ನೆಸ್ಗಳ ಮಕ್ಕಳು, ದೊಡ್ಡ ದೊಡ್ಡ ಶ್ರೀಮಂತರುಗಳ ಮಕ್ಕಳು ಅಷ್ಟೇ ದೊಡ್ಡ ದೊಡ್ಡ ಹುದ್ದೆಗಳಿಗೆ ಹೋಗ್ಬೇಕು ಅಂತಲ್ಲ, ಬಡವರ ಮನೆಯಿಂದ ಕೋಟು ಟೈ ಹಾಕಿ ಡಿ ಸಿಗಳು ಮನೆಯಿಂದ ಆಚೆ ಬರಬೇಕು ಅಂತ ದೇವರತ್ನ ಫೌಂಡೇಶನ್ ಕನಸು. ಬಡವರ ಮನೆಯಿಂದ I P S ಆಫೀಸರ್ಗಳು ಸೆಲ್ಯೂಟ್ ಹೊಡ್ಸ್ಕೊತ ಮನೆಯಿಂದ ಆಚೆ ಬರಬೇಕು ಅಂತ ದೇವರತ್ನ ಫೌಂಡೇಶನ್ ಕನಸು. ಬಡವ ಮನೆಯಿಂದ ಲಾ ಪದವಿಗಳನ್ನು ಪಡೆದು ಜಡ್ಜ್ಗಳಾಗಿ ಮನೆಯಿಂದ ಆಚೆ ಬರಬೇಕು ಅನ್ನೋದು ದೇವರತ್ನ ಫೌಂಡೇಶನ್ ಕನಸು. ದೇವರತ್ನ ಫೌಂಡೇಶನ್ ಅಲ್ಲಿ ನನ್ನನ್ನು ಬಿಟ್ಟು ನನ್ನ ಕುಟುಂಬದ ಬೇರೆ ಯಾರೂ ಸದಸ್ಯರಿಲ್ಲ. ಚೆಕ್ಕಿಗೆ ಸಹಿ ಮಾಡುವ ಅಥಾರಿಟಿಯನ್ನು ದೇವರತ್ನ ಫೌಂಡೇಶನ್ ಅಧ್ಯಕ್ಷರು ಮತ್ತು ಖಜಾಂಚಿಗಳಿಗೆ ಕೊಟ್ಬಿಟ್ಟಿದೀವಿ. ಇದು ಅತ್ಯಂತ ನಿಸ್ವಾರ್ಥವಾಗಿ ನಡೆಸ್ತಾ ಇರೋ ಫೌಂಡೇಶನ್. ನನ್ನ ಕುಟುಂಬದ ಹಿರಿಯಣ್ಣನವರು ಅವರೂ ಸಹ ಈ ಫೌಂಡೇಶನ್ ಇಲ್ಲ, ಅವರು ಕೇವಲ ಮಾರ್ಗದರ್ಶಕರಾಗಿ ಕೇವಲ ತಮಗೆಲ್ಲ ಉಪದೇಶ ಮಾಡಕ್ಕಷ್ಟೇ ಬರ್ತಾರೆ. ದೇವರತ್ನ ಫೌಂಡೇಶನ್ ಯಾವುದೇ ಜಾತಿ ಮತ್ತು ಧರ್ಮಕ್ಕೆ ಸೀಮಿತವಾದದ್ದಲ್ಲ.
ಫೌಂಡೇಶನ್, ದೇವರತ್ನ ಫೌಂಡೇಶನ್ ಹುಟ್ಬೇಕಾದ್ರೆ ನಾವು ಹೇಳಿದ್ವು ಸರ್ಗೆ, ನಾವು ಒಂದು ಅಪ್ರೋಚ್ ಮಾಡಿದ್ವು, ಇಲ್ಲ ಸರ್ ನಾವು ಈ ದೇವ ಒಂದು ಫೌಂಡೇಶನ್ ಅನ್ನು ಮಾಡಬೇಕು ಅಂತಿದ್ದೀವಿ, ಆ ಒಂದು ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಆ ಪದವೀಧರನ್ನ ಮುಗಿಸಿದಂತಹ ವಿದ್ಯಾರ್ಥಿಗಳಿಗೆ ಸ್ಪರ್ಧಾ ಸ್ಪರ್ಧಾರ್ಥಿಗಳಿಗೆ ನಾವು ಎಕ್ಸಾಮನ್ನು ಕಂಡಕ್ಟ್ ಮಾಡಿಸೋದು, ಮತ್ತು ಅವರನ್ನು ಎನ್ರೋಲ್ ಮಾಡೋದು, ಮತ್ತು ಅವ್ರಿಗೆ ಬೇಕಾದಂತಹ ಸ್ಟಡಿ ಮೆಟೀರಿಯಲ್ನ ಪ್ರೊವೈಡ್ ಮಾಡೋದು ಅಂತ ಕೇಳ್ಕೊಂಡಾಗ ಹೋಗಿ ಅವರು ಯಾವುದೇ ರೀತಿ ನಮಗೆ ಇಲ್ಲ ಅಂತ ಹೇಳಿಲ್ಲ. ಇಲ್ಲ ಖಂಡಿತ ಒಳ್ಳೆ ಕೆಲಸ ಮಾಡೋಣ ಅಂತ ಹೇಳಿ ಅವರು ನಮಗೆ ಕೈ ಜೋಡಿಸಿದ್ರು, ಮುಖ್ಯ ಕೈ ಜೋಡಿಸಿದ್ರು. ಸೊ ಅದಕ್ಕೆ ಅವರಿಗೆ ನಾನು ಪ್ರೀತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸೊ ಒಂದು ಸತತ ಮೂರು ವರ್ಷಗಳಿಗೆ ಕಾಲಿಟ್ಟಿದೆ ಈಗ ಫೌಂಡೇಶನ್. ನಾವು ಇದು ಒಂದು ಮೈಸೂರು ಜಿಲ್ಲೆ ಅಲ್ಲ, ಮೈಸೂರು, ಚಾಮರಾಜನಗರ, ಮಂಡ್ಯ, ಮುಂದಿನ ದಿನಗಳಲ್ಲಿ ಹಾಸನ್ ಮತ್ತೆ ಕೊಡಗು ಜಿಲ್ಲೆಗಳು ಸಹ ಏನಾಗ್ತಾ ಇದೆ, ಈ ಒಂದು ಕಾರ್ಯವೈಖರಿ ಮುಂದಿನ ದಿನಗಳಲ್ಲಿ ಪ್ರಾರಂಭವಾಗ್ತಾ ಇದೆ. ಸೊ ಏನೇ ಆಗಲಿ, ಒಂದು ನಾವು ಈ ಥರ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟಾಗ ವಿದ್ಯಾರ್ಥಿಗಳು ಅದನ್ನ ಸರಿಯಾದ ರೀತಿ ಸದ್ಬಳಕೆ ಮಾಡ್ಕೊಳ್ಳೋದು ತುಂಬಾ ಉತ್ತಮವಾದಂಥ ಕಾರ್ಯವೈಖರಿ. ಜೊತೆಗೆ ಇದು ಒಂದೇ ಸಮುದಾಯಕ್ಕೆ ನಾವು ಕೊಡ್ತಾ ಇಲ್ಲ, ಇದು ನೆನಪಿರ್ಬೇಕು. ಇದು ಒಂದೇ ಸಮುದಾಯಕ್ಕೆ ನಾವು ಇದನ್ನ ಏನ್ ಮಾಡ್ತಾ ಇಲ್ಲ, ಈ ಒಂದು ದೇವರತ್ನ ಫೌಂಡೇಶನ್ ಕೆಲಸ ಮಾಡ್ತಾ ಇಲ್ಲ. ಎಲ್ಲ ಸಮುದಾಯದ ಬಡ ವಿದ್ಯಾರ್ಥಿಗಳು ಮತ್ತೆ ಆರ್ಥಿಕವಾಗಿ ಹಿಂದೆ ಉಳಿದಿರುವಂತಹ ವಿದ್ಯಾರ್ಥಿಗಳನ್ನ ಇದು ಪ್ರತಿಯೊಂದು ಸಮಾಜಕ್ಕೂ ಏನ್ ಮಾಡ್ತಾ ಇದೆ, ಸಹಾಯ ಹಸ್ತವನ್ನ ನೀಡಿ ಅವರಲ್ಲಿ ಒಂದು ಒಂಬೆಳಕನ್ನ, ಅಂದ್ರೆ ನಮ್ಮ ಸಮುದಾಯದಲ್ಲೇ ಎಲ್ಲ ಬಡ ವಿದ್ಯಾರ್ಥಿಗಳಿದ್ದಾರೆ, ಕಾಂಪಿಟೇಟರ್ ಇದ್ದಾರೆ ಅಂತಲ್ಲ, ಪ್ರತಿಯೊಂದು ಸಮುದಾಯದಲ್ಲೂ ಸಹ ಏನಾಗಿದ್ದಾರೆ, ಬಡ ವಿದ್ಯಾರ್ಥಿಗಳಿರೋದನ್ನ ನಾವು ಕಾಣ್ಬೋದು. ಸೊ ಹೀಗೆ ಎಲ್ಲ ರೀತಿಯಾದಂತಹ ಒಂದು ಆ, ಮಾನದಂಡಗಳನ್ನ ಇಟ್ಕೊಂಡು ಆ, ಶಿವಪ್ರಸಾದ್ ಸರ್ ಅವರು ತುಂಬ ಈ ಒಂದು ಕಾರ್ಯವೈಖರಿಯನ್ನು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಆ, ಈ ಮುಂದಿನ ದಿನಗಳಲ್ಲಿ ಇದು ಹೆಚ್ಚಿನ ಪ್ರಮಾಣದಲ್ಲಿ ಆಗಲಿ ಅಂತ ಆಶಿಸ್ತಾ, ಎಲ್ಲ ವಿದ್ಯಾರ್ಥಿಗಳಲ್ಲೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹೇಳಿದ್ರಿ, ತುಂಬ ಖುಷಿಯಾಯಿತು. ಸೊ ನಿಮ್ಮ ಮುಂದಿನ ಒಂದು ಸ್ಪರ್ಧಾತ್ಮಕ ಒಂದು ಯುಗದಲ್ಲಿ ಹೋಗ್ತಾ ಇದ್ದೀರಾ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತಾ, ಇಷ್ಟು ಹೊತ್ತು ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.